ಹೃದಯದ ಒಡತಿ ಅಧ್ಯಾಯ ಇಪ್ಪತ್ತೈದು. ಗ್ರಂಥ್ ಮತ್ತು ನಿಶುಳ ನಡುವೆ ವಾದ ವಿವಾದಗಳು ನಡೆದ ನಂತರ ಇಬ್ಬರ ನಡುವೆ ಮಾತು ಸಂಪೂರ್ಣವಾಗಿ ನಿಂತು ಹೋಗಿತ್ತು. ನಿಶು ಒಮ್ಮೊಮ್ಮೆ ಅವನ ಮುಖವನ್ನು ನೋಡಿದರೂ ಗ್ರಂಥ್ ಅಪ್ಪಿತಪ್ಪಿಯೂ ಅವಳತ್ತ ನೋಟ ಬೆರೆಸುತ್ತಿರಲಿಲ್ಲ. ಪಾರ್ಕ್ನಲ್ಲಿ ಭೇಟಿಯಾದ ಅಜ್ಜ ಅಜ್ಜಿ ನಿಶುಳಿಗೆ ಮತ್ತಷ್ಟು ಆಪ್ತರಾಗಿದ್ದರು. ಅವನಷ್ಟಕ್ಕೆ ಅವನು ರಾತ್ರಿ ಅಡುಗೆ ಮಾಡಿ ಬಡಿಸಿಕೊಂಡು ತಿಂದು ರೂಮಿಗೆ ಹೋದರೆ ಇವಳು ಬೆಳಿಗ್ಗೆ ತಿಂಡಿ ಮಾಡುತ್ತಿದ್ದಳು. ಅವನು ಮೊದಲೆರಡು ದಿನ ಬಾಕ್ಸ್ ಕೊಂಡು ಹೋಗಿದ್ದರಿಂದ ಹೆಚ್ಚಿನ ತಿಂಡಿ ಮಾಡಿದ್ದರೆ ಆ ಘಟನೆಯ ನಂತರ ಬಾಕ್ಸ್ ತೆಗೆದುಕೊಂಡು ಹೋಗುವುದನ್ನೇ ಬಿಟ್ಟುಬಿಟ್ಟಿದ್ದ. ನಿಶುಳಿಗೆ ಯಾರೊಂದಿಗೂ ಈ ರೀತಿ ಇದ್ದು ಅಭ್ಯಾಸವಿಲ್ಲ. ಯಾರ ಮೇಲೂ ಮುನಿಸು ಹಠ ಸಾಧಿಸಿದವಳಲ್ಲ. ಅಂದು ಕಾಲೇಜಿನಿಂದ ಬೇಗ ಬಂದವಳು ಅವಳೇ ಅಡುಗೆ ಮಾಡಲು ನಿರ್ಧರಿಸಿ ರೈಸ್, ತಿಳಿಸಾರು ಮಾಡಿ ಹಪ್ಪಳ ಕರಿಯುತ್ತಾಳೆ. ಸಂಜೆ ಆರು ಗಂಟೆಗೆ ಮನೆಗೆ ಬಂದವ ಮತ್ತೊಮ್ಮೆ ಲಘು ಸ್ನಾನ ಮುಗಿಸಿ ದೇವರಿಗೆ ದೀಪ ಹಚ್ಚಿ ಅಡುಗೆ ಮಾಡಲು ಕಿಚನ್ ಬರುತ್ತಾನೆ. ಅವನು ಬಂದಾಗಿನಿಂದ ಅವನ ನಡೆಯನ್ನೇ ಗಮನಿಸುತ್ತಾ ಟಿವಿ ಆನ್ ಮಾಡಿ ಸೋಫಾ ಮೇಲೆ ಕೂತಿದ್ದವಳು ಅವನ ಪರವಾಗಿ ಅಡುಗೆ ಮಾಡಿದ್ದೇನೆ ಎಲ್ಲಿ ಹಿಡಿಯುವನೋ ಎಂಬ ಅಂಜಿಕೆಯಲ್ಲಿಯೇ ಕೂತಿರುತ್ತಾಳೆ. ಅವಳು ಊಹಿಸಿದಂತೆ ಕೋಪದಿಂದ ತಟ್ಟೆ ತೆಗೆದು ನೆಲಕ್ಕೆ ಬಡಿಯುತ್ತಾನೆ. ಅದು ಉರುಳುತ್ತಾ ಹಾಲ್ಗೆ ಬರುವಂತೆ ಗಾಬರಿಯಿಂದ ಓಡಿದವಳು ಅವನ ಎದುರು ನಿಂತಿದ್ದಳು ತನ್ನ ದುಪ್ಪಟವನ್ನು ಗಂಟು ಮಾಡುತ್ತಾ. ಕಣ್ಣ ಸನ್ನೆಯಲ್ಲಿ ಅಡುಗೆ ಪಾತ್ರೆ ತೋರಿಸಿದವನ ಮಾತುಗಳು ಅರ್ಥೈಸಿಕೊಂಡವಳು ಅದು ನಾನೇ ಮಾಡ್ದೆ, ಅವತ್ತಿನ ವಿಷಯಕ್ಕೆ I am sorry ವ್ಯಂಗ್ಯವಾಗಿ ನಕ್ಕವ. ಓ ಇದು ಅದಕ್ಕೆ ತೇಪೆ ಹಚ್ಚುವ ಸಲುವಾಗಿ ಮಾಡಿದ್ದಾ? ನೋಡಿ ನೀವೇನಾದ್ರೂ ತಿಳ್ಕೊಳ್ಳಿ, ಆದ್ರೆ ನಾನವತ್ತು ಮಾತನಾಡಿದ್ದು ನಿಮಗೆ ನೋವಾಗಿದ್ರೆ ಕ್ಷಮಿಸಿ. ನೀವು ನನ್ನ ಕಾಳಜಿಯನ್ನ ಹಣದಿಂದ ಅಳೆದಿದ್ದು ತಪ್ಪು. ನೀವ್ಯಾಕೆ ಹೀಗೆ? ಬಂದ ದಿನದಿಂದ ನೀವೊಂದು ಬಿಡಿಸಲಾಗದ ಒಗಟಿನಂತೆ ಕಾಣಿಸುತ್ತೀರಿ. ನನಗೆ ಯಾರ ಮೇಲೆಯೂ ದ್ವೇಷ ಸಾಧಿಸಿ ಅಭ್ಯಾಸವಿಲ್ಲ. ಅಪ್ಪ ಅಮ್ಮನ ಪುಟ್ಟ ಪ್ರಪಂಚದಲ್ಲಿ ಪ್ರೀತಿಗೆ ಕೊರತೆ ಇಲ್ಲದಂತೆ ಬೆಳೆದವಳು ನಾನು. ಹೀಗೆ ನೀವು ಒರಟಾಗಿ ನಡೆದುಕೊಂಡಾಗ ಸಹಜವಾಗಿ ನನ್ನಿಂದ ಸಹಿಸಲಾಗಲಿಲ್ಲ. ನಾನು ಬಿಡಿಸಲಾರದ ಒಗಟಾಗಿಯೇ ಇರಲು ಇಷ್ಟಪಡ್ತೀನಿ. ನೀನು ನನ್ನ ಅರ್ಥ ಮಾಡಿಕೊಂಡು ಆಗ್ಬೇಕಾದದ್ದು ಏನೂ ಇಲ್ಲ. ನೀನು ಪ್ರೀತಿಯಲ್ಲಿ ಮಿಂದೆದ್ದವಳು, ಅದಕ್ಕೆ ಮೃದುವಾಗಿದ್ದೀಯ. ಆದ್ರೆ ನಾನು ಒಂದು ಕಲ್ಲು ಬಂಡೆ. ಈ ಬಂಡೆಗೆ ಸಿಗಬೇಕಾದ ವಯಸ್ಸಿನಲ್ಲಿ ಯಾರ ಪ್ರೀತಿ ಕಾಳಜಿಯೂ ಸಿಗಲಿಲ್ಲ. ಅದಕ್ಕೆ ನಾನಿಷ್ಟು ಒರಟು. ನಿನಗೆ ಹಣ ನೀಡಿದ್ದು ತಪ್ಪಾಗಿ ಕಂಡರೆ ಅದು ನನ್ನ ಹೊಣೆಯಲ್ಲ. ಚಿಕ್ಕವನಿದ್ದಾಗ ನನ್ನ ಅಮ್ಮ ಕೂಡ ಎಲ್ಲವನ್ನೂ ಹಣದಿಂದಲೇ ಅಳೆಯುತ್ತಿದ್ದಳು. ಕೈತುತ್ತು ಹೇಳಿದರೆ ನಿನ್ನ ನೋಡಿಕೊಳ್ಳಲು ಆಯಾಳನ್ನು ಕೆಲಸಕ್ಕೆ ಇಟ್ಟುಕೊಂಡಿರೋದು ಊಟ ತಿಂಡಿ ಸ್ನಾನ ಮಾಡಿಸಿ ಸ್ಕೂಲ್ಗೆ ಕಳಿಸುವ ಸಲುವಾಗಿಯೇ. ನಾನು ಕೈತುತ್ತು ಕೊಟ್ಟು ನನ್ನ ನೇಲ್ ಪೇಂಟ್ ಹಾಳಾಗಲಿ ಎಂದಲ್ಲ ಎನ್ನುತ್ತಿದ್ದರು. ಇನ್ನು ಈಗ ನನಗೆ ಯಾರ ಕಾಳಜಿಯ ಅಗತ್ಯವೂ ಇಲ್ಲ. ನನ್ನನ್ನು ನಾನು ನೋಡಿಕೊಳ್ಳಬಲ್ಲೆ. ಇನ್ನೊಂದು ಸಲ ನನ್ನ ಕೆಲಸ ನೀನು ಮಾಡಿ ಒಳ್ಳೆಯವಳಾಗಲು ಬಂದ್ರೆ ಕುತ್ತಿಗೆ ಹಿಚುಕಿ ಸಾಯಿಸಿಬಿಡ್ತೀನಿ. ರವಿಕಾಂತ್ ಇಂದು ಆಫೀಸಿನಲ್ಲಿ ಮ್ಯಾರೇಜ್ ಬ್ರೋಕರ್ ಬರ ಹೇಳಿದವರು ನಿಶುಳ ಫೋಟೋ ಮತ್ತು ಜಾತಕ ಕೊಟ್ಟು ಒಳ್ಳೆ ಸಂಸ್ಕಾರವಂತ ಮನೆತನದ ಹುಡುಗನನ್ನು ಹುಡುಕಿ ಕೊಡಿ. ಹೆಚ್ಚು ಶ್ರೀಮಂತಿಕೆ ಇಲ್ಲದಿದ್ದರೂ ಅಡ್ಡಿಯಿಲ್ಲ. ಆ ಮನೆಯಲ್ಲಿ ಪ್ರೀತಿಗೆ, ನೆಮ್ಮದಿ ಸಂತೋಷಕ್ಕೆ ಯಾವುದೇ ಕೊರತೆ ಇರಕೂಡದು.
ವರದಕ್ಷಿಣೆ ಎಂದೆಲ್ಲ ಕೊಡೋದಿಲ್ಲ. ಅವರು ಕೇಳಿದಂತೆ ಮದುವೆ ಮಾಡಿಕೊಡುತ್ತೇನೆ. ನಿಧಾನವಾದರೂ ಪರವಾಗಿಲ್ಲ. ಒಳ್ಳೆ ಹುಡುಗನನ್ನು ಹುಡುಕಿ ತನ್ನಿ ಎಂದು ಹೇಳಿ ಕಳುಹಿಸಿದ್ದಾರೆ. ಡೈನಿಂಗ್ ಟೇಬಲ್ ಎದುರು ಒಬ್ಬಳೇ ಊಟಕ್ಕೆ ಕೂತಿದ್ದಾಳೆ. ತನ್ನ ಪಪ್ಪಾ ಹೋದಾಗಿನಿಂದ ರಾತ್ರಿಯ ಊಟವನ್ನೇ ತೊರೆದಿದ್ದವಳು ಈ ಮನೆಗೆ ಬಂದ ನಂತರ ಗ್ರಂಥ್ ಮಾಡಿದ ಅಡುಗೆ ವ್ಯರ್ಥವಾಗುವುದು ಬೇಡ ಎಂದು ತಿನ್ನುತ್ತಿದ್ದಳು. ಆನಂದ್ ಅವಳು ಒಂದು ತುತ್ತು ತಟ್ಟೆಯಲ್ಲಿ ಬಿಟ್ಟಾಗಲೂ ಹೇಳುತ್ತಿದ್ದರು, ರೈತ ಇದನ್ನು ಬೆಳೆಯಲು ಎಷ್ಟೆಲ್ಲಾ ಶ್ರಮ ಪಡಬೇಕು, ಇನ್ನು ಒಂದು ದಿನಕ್ಕೆ ಹಸಿವಿನಿಂದ ಸಾಯುವವರ ಸಂಖ್ಯೆ ಸಾವಿರಾರು. ಅವರಿಗೆ ಈ ಒಂದು ತುತ್ತು ಸಿಕ್ಕಿದ್ದರೂ ಅವರ ಆಯಸ್ಸು ಬಹುಶಃ ಒಂದೆರಡು ದಿನ ಹೆಚ್ಚುತ್ತಿತ್ತು ಎಂದೆಲ್ಲ. ಹಾಗಾಗಿ ಅನ್ನಕ್ಕೆ ತುಂಬಾ ಮರ್ಯಾದೆ ಕೊಡುತ್ತಾಳೆ ಅವಳು. ಬೆಳಗಿನಿಂದ ಎಷ್ಟೋ ಜನರನ್ನು ಭೇಟಿಯಾಗಿ ಪರಿಚಿತರಾದರೂ ಎಂಡ್ ಆಫ್ the day ತಾನು ಒಂಟಿಯೇ. ಯಾಕಿಷ್ಟು ಬೇಗ ನನ್ನಿಂದ ದೂರವಾದಿರಿ ಪಪ್ಪಾ ಅಮ್ಮ? ಬಹುಶಃ ನಿಮಗೆ ಮೊದಲೇ ತಿಳಿದಿರಬೇಕು. ಹಾಗಾಗಿಯೇ ಇಡೀ ಜನುಮಕ್ಕೆ ಸಾಕಾಗುವಷ್ಟು ಪ್ರೀತಿ ನೀಡಿದ್ದೀರಿ. ವರ್ಲ್ಡ್ ಬೆಸ್ಟ್ ಪೇರೆಂಟ್ಸ್ ನೀವು. ನಿಮ್ಮ ನೆನಪಿಸಿಕೊಳ್ಳದೆ ಒಂದು ಕ್ಷಣವೂ ಇರಲು ಸಾಧ್ಯವಿಲ್ಲ. ನಿಮ್ಮನ್ನು ಮರೆತೆ ಎಂದರೆ ಆ ಕ್ಷಣ ನನ್ನ ಉಸಿರು ನಿಂತಂತೆಯೇ ಸರಿ. ಯಾರಿಗಾಗಿಯೂ ಯಾರೂ ಇಲ್ಲ ಇಲ್ಲಿ. ಎಲ್ಲರಿಗೂ ಅವರವರ ಜೀವನದ ಚಿಂತೆ. ಆದರೆ ಅಪ್ಪ ಅಮ್ಮ ಮಾತ್ರವೇ ತಮ್ಮ ಮಕ್ಕಳ ಬಗ್ಗೆ ಯೋಚಿಸೋದು. ಒಂದು ಕ್ಷಣ ಈ ದೇಶವನ್ನೇ ಬಿಟ್ಟು ಗೊತ್ತು ಗುರಿ ಇರದ ಕಡೆಗೆ ಹೋಗಿ ಇದ್ದು ಬಿಡಲೇ ಅಂತ ನಿಮ್ಮ ನೆನಪುಗಳು ನನ್ನನ್ನು ಕಾಡುತ್ತಿವೆ ಪಪ್ಪಾ. I miss you so much ಎಂದವಳ ಕಣ್ಣಿಂದ ಕಣ್ಣೀರ ಹನಿಗಳು ಎದುರಿಗೆ ಇರುವ ತಟ್ಟೆಯಲ್ಲಿ ಬೀಳುತ್ತಿದ್ದರೆ ಹೊರಗೆ ಗುಡುಗಿನ ಆರ್ಭಟ, ಮಳೆ ಬರುವ ಸೂಚನೆ. ನಿಶುಳ ಮನಸ್ಸಿನಲ್ಲೂ ಮಾಸದ ಗಾಯದ ಭೋರ್ಗರೆತ. ತೆರೆದಿರುವ ಬಾಗಿಲಿನ ಆಚೆ ಆನಂದ್ ನಿಂತು, ನಿಶು ಬಂಗಾರ, ಯಾಕೆ ಅಳೋದು? ಊಟದ ತಟ್ಟೆ ಮುಂದೆ ಇಟ್ಟುಕೊಂಡು ಯಾರಾದರೂ ಕಣ್ಣೀರಾಕುತ್ತಾರಾ? ನನ್ನ ಮುದ್ದು ಕೂಸು. ನೀನು ಹೀಗೆ ಯಾವಾಗಲೂ ಅಳ್ತಾ ಇದ್ರೆ ನಾನು ನಿನ್ನ ಅಮ್ಮ ನೆಮ್ಮದಿಯಾಗಿ ಇರ್ತೀವಾ ಕಂದ? ನಿಶು ಅವರು ತನ್ನಿಂದ ದೂರಾದರೆ ಎಂಬ ಭಯದಿಂದ ಓಡಿದವಳು ಪ್ಲೀಸ್ ಪಪ್ಪಾ, ನನ್ನ ಬಿಟ್ಟು ಹೋಗಬೇಡಿ. ನನ್ನಿಂದ ಇರೋಕೆ ಆಗ್ತಿಲ್ಲ. ಒಂಟಿಯಾಗಿದ್ದು ಮನಸ್ಸಿನ ನೋವನ್ನು ಹೇಳಿಕೊಳ್ಳಲು ಒಂದು ಜೀವವೂ ಜೊತೆ ಇಲ್ಲದೆ ನಾನು ಮಾನಸಿಕವಾಗಿ ಅನುಭವಿಸುತ್ತಿರುವ ಯಾತನೆ ಸಾಕಾಗಿದೆ ನನಗೆ. ಮಳೆ ಹನಿಗಳು ಹನಿಯಲು ಆರಂಭಿಸಿ ಕ್ರಮೇಣ ಜೋರಾದಂತೆ ಆನಂದ್ ಅವರು ಕಾಣದಂತಾದರು. ಮಳೆಯ ನಡುವೆ ಬಂದು ನಿಂತವಳು ಕರುಳು ಕಿತ್ತು ಬರುವಂತೆ ಪಪ್ಪಾ ಹೋಗ್ಬೇಡಿ ಪ್ಲೀಸ್ ಪ್ಲೀಸ್ ಎಂದು ರೋದಿಸುತ್ತಾ ನಿಂತುಬಿಟ್ಟಳು. ಸುರಿಯುವ ಮಳೆ ಅವಳ ಮನಸ್ಸಿನ ನೋವನ್ನು ತಂಪಾಗಿಸುವಲ್ಲಿ ಸೋತಿತ್ತು. ಕುಸಿದು ಕೂತವಳು ಅಳುತ್ತಲೇ ಇದ್ದಾಳೆ. ಅವಳ ಬಾಲ್ಯ, ಅವಳ ಓದಿಗಾಗಿ ಆನಂದ್ ಅವರು ಪಟ್ಟ ಶ್ರಮ, ತನ್ನ ತಾಯಿಯ ಪ್ರೀತಿ, ಅವರ ನಿಷ್ಕಲ್ಮಶ ನಗು ಯಾವುದನ್ನೂ ಮರೆತಿಲ್ಲ ಅವಳು. ಮರೆಯಲು ಅದ್ಯಾವುದೂ ಕೆಟ್ಟ ಕನಸಲ್ಲ. ಬದುಕಿನ ಅತ್ಯಮೂಲ್ಯ ಕ್ಷಣಗಳು. ಮೇಲಿನ ನೋಟಕ್ಕೆ ಮರೆತಿದ್ದಾಳೆಂದರೆ ಅವಳ ಒಳಗಿನ್ನೂ ಎಲ್ಲವೂ ಹಸಿಯಾಗಿದೆ. ತಲೆಯ ಮೇಲೆ ಇಟ್ಟುಕೊಂಡು ಸಾಕಿದ ಅಪ್ಪ ಅಮ್ಮ ದಿಢೀರನೆ ಸಾವು ಕಣ್ಣ ಮುಂದೆ ಬೆಂಕಿಯಲ್ಲಿ ದಹಿಸಿದ್ದಾರೆ. ಎಲ್ಲವನ್ನೂ ಅರಗಿಸಿಕೊಳ್ಳುವುದು ಹೇಗೆ? ಕಿಟಕಿಯ ಕರ್ಟನ್ ಸರಿಸಲೆಂದು ಬಂದ ಗ್ರಂಥ್ ಮಿಂಚಿನ ಬೆಳಕಿನಲ್ಲಿ ನಿಶು ಮಳೆಯಲ್ಲಿ ನೆನೆಯುತ್ತಾ ಕೂತಿರುವ ದೃಶ್ಯ ಕಂಡೊಡನೆ ಇವಳೇನೋ ಮೆಂಟಲ್ ಯಾವಾಗಲೂ ಹೀಗೆ ಏನಾದರೂ ಮಾಡ್ತಾನೆ ಇರ್ತಾಳೆ, ಮಳೆಯಲ್ಲಿ ನೆನೆಯುವ ಶೋಕಿ ಬೇರೆ ಎಂದುಕೊಂಡವ ನಿಧಾನವಾಗಿ ಗಮನಿಸಿದಾಗ ಮಳೆಯ ಹನಿಗಳ ನಡುವೆ ಅವಳ ಬಿಕ್ಕುವಿಕೆ ಕಾಣುತ್ತದೆ. ಮತ್ತೇನು ಯೋಚಿಸದೆ ಛತ್ರಿ ಹಿಡಿದು ಕೆಳಗೆ ನಡೆದವ ಅವಳ ಮುಂದೆ ಹೋಗಿ ನಿಲ್ಲುತ್ತಾನೆ. ಆದರೆ ಅವಳಿಗೆ ಪ್ರಪಂಚದ ಜ್ಞಾನವೇ ಇದ್ದಂತಿಲ್ಲ. ಅವಳ ಭುಜ ಹಿಡಿದವನು ಎಚ್ಚರಿಸುವ ಮುನ್ನ ಅವನ ಕೈಗಳನ್ನು ಭದ್ರವಾಗಿ ಹಿಡಿದವಳು ಪಪ್ಪಾ ಪ್ಲೀಸ್ ನನ್ನ ಬಿಟ್ಟು ಹೋಗ್ಬೇಡಿ ನಾನು ನಿಮ್ಮೊಂದಿಗೆ ಬರ್ತೀನಿ ಎನ್ನುತ್ತಾ ಅವನಿಗೆ ಒರಗಿಯೇ ಪ್ರಜ್ಞೆ ಕಳೆದುಕೊಳ್ಳುತ್ತಾಳೆ. ಅವಳನ್ನು ಎಚ್ಚರಿಸಲು ಸೋತವ ಹಾಗೆ ಬಿಡಲು ಮನಸೊಪ್ಪದೆ ತೋಳುಗಳಲ್ಲಿ ಎತ್ತಿಕೊಂಡು ಒಳ ನಡೆಯುತ್ತಾನೆ. ಅವಳನ್ನು ಬೆಡ್ ಮೇಲೆ ಮಲಗಿಸಿದವ ಯಾಕೆ ಹುಡುಗಿ ನೀನಿಷ್ಟು ಮೃದು, ಜೋರಾಗಿ ಮಾತನಾಡಿದರೂ ಥರಥರ ನಡುಗುವೆ. ನಿನ್ನ ತಂದೆ ತಾಯಿಯ ಅತಿಯಾದ ಪ್ರೀತಿ ಅವರಿಲ್ಲದೆ ನೀನಿಂದು ನರಳುತ್ತಿರೋದು ನೋಡುತ್ತಿದ್ದರೆ ನನ್ನ ಪರಿಸ್ಥಿತಿಗಿನ್ನ ನಿನ್ನ ಪರಿಸ್ಥಿತಿ ತುಂಬಾ ನೋವು ನೀಡುತ್ತೆ. ಇಷ್ಟು ವರ್ಷದಿಂದ ತಾಯಿ ಪ್ರೀತಿಗಾಗಿ ಕಾಯುತ್ತಲೇ ಇದ್ದೇನೆ ಮುಂದೇನೂ ಕಾಯ್ತೀನಿ ಕೂಡ. ಆದ್ರೆ ನೀನು ಇನ್ನೆಷ್ಟು ಕೊರಗಿದರೂ ಮರಳಿ ಬಾರದ ಲೋಕಕ್ಕೆ ನಿನ್ನ ತಂದೆ ತಾಯಿ ಹೊರಟು ಹೋಗಿದ್ದಾರೆ ಎಂದುಕೊಂಡವನಿಗೆ ಕಣ್ಣು ತುಂಬಿತ್ತು. ಅವಳ ಕೆನ್ನೆಗಳನ್ನು ತಟ್ಟಿ ಎಚ್ಚರಿಸಲು ಪ್ರಯತ್ನಿಸಿದವ ಹತ್ತು ನಿಮಿಷಗಳ ನಂತರ ಎಚ್ಚರಗೊಂಡಿದ್ದಳು. ಸುತ್ತಲೂ ನೋಡಿ ತಾನು ಹೀಗೆ ಒದ್ದೆಯಾಗಿರುವುದು, ತನ್ನ ಮುಂದೆ ಅವನು ನಿಂತಿರುವುದನ್ನು ನೋಡಿ ಮುದುರಿಕೊಂಡವಳ ಮನಸ್ಥಿತಿ ಅರ್ಥೈಸಿಕೊಂಡವ ಬಟ್ಟೆ ಬದಲಿಸಿ ಬೆಡ್ ಸ್ಪ್ರೆಡ್ ಚೇಂಜ್ ಮಾಡಿ ಮಲಗು ಶೀತಕ್ಕೆ ಜ್ವರ ಬಂದರೆ ಕಷ್ಟ. ಬಿಟ್ಟು ಹೋದವರು ಮರಳಿ ಬರರು. ನೀನು ಕೊರಗುವುದರಿಂದ ಅವರ ಆತ್ಮ ಸಂತೋಷವಾಗಿ ಇರೋದಿಲ್ಲ. ಖುಷಿಯಾಗಿ ಒಳ್ಳೆ ರೀತಿಯಿಂದ ಬದುಕಿ ತೋರಿಸು. ಅವರು ಅಲ್ಲಿಂದಲೇ ನೋಡಿ ಖುಷಿ ಪಡುತ್ತಾರೆ. ಗುಡ್ ನೈಟ್ ಟೇಕ್ ಕೇರ್ ಎಂದವ ನಡೆದು ಹೋದರೆ ಅವನು ಹೋದತ್ತಲೇ ನೋಡಿ ಇವರನ್ನ ಅರ್ಥ ಮಾಡಿಕೊಳ್ಳಲು ಸಾಧ್ಯವಿಲ್ಲ ಎಂದುಕೊಂಡವಳು ನಡುಗುತ್ತಲೇ ಬಟ್ಟೆ ಬದಲಿಸಿ ಬಂದು ಬೆಡ್ ಮೇಲೆ ಉರುಳುತ್ತಾಳೆ. ಮುಂದುವರೆಯುವುದು.